ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, blutooth ಅಂದರೆ ಯಾರಿಗೆ ತಾನೇ ಇಷ್ಟ ಇಷ್ಟ ಇರಲ್ಲ ಹೇಳಿ? blutooth ಅಂದರೆ ನೆನಪಾಗೋದು K D M. K D M Bluetooth ಇದೆಯಲ್ಲ, ಅಮೇಝಿಂಗ್ ಗುರು. ಏನು ವಾಯ್ಸು, ಏನು ಬೇಸು, ಆ ಬಾಡಿ ಶೈನಿಂಗ್ ನೋಡಿದ್ರೆ ಅದನ್ನು ತೊಗೋಬೇಕು ಅಂತ ಇಷ್ಟ ಆಗುತ್ತೆ. ಅಷ್ಟೊಂದು ಕ್ಯೂರಿಯಾಸಿಟಿಯಾಗಿ ಇರುವಂತಹ ಈ ಕೆ ಡಿ ಎಮ್ blutooth ಹೆಂಗಿದೆ, ಇದರ ವೈಬ್ರೇಷನ್ ಏನು, ಈ ಒಂದು ಸೌಂಡ್ ಎಫೆಕ್ಟ್ ಹೆಂಗಿದೆ ಅಂತ ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ. K D M G one login ಅಂತ ಫ್ರೆಂಡ್ಸ್, ಏನು ಸಖತ್ತಾಗಿದೆ ಅಂತೀರಾ ಈ ಕೆ ಡಿ ಎಮ್ blutooth. ನೋಡಿದ್ರೆ ಈಗಲೇ ತೊಗೋಬೇಕು ಅಂತ ಅನಿಸುತ್ತೆ. ಆ ಥರ ಬಾಡಿ ಶೈನಿಂಗು, ಆ ಥರ ವಾಯ್ಸ್ ಬೇಸಸ್ಸು ತುಂಬ ಸಖತ್ತಾಗಿ ಇದೆ ಫ್ರೆಂಡ್ಸ್. ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಓಪನ್ ಮಾಡಿದ್ದೀನಿ ಬಾಕ್ಸು, ನೋಡಿ ಫ್ರೆಂಡ್ಸ್, ಶೈನಿಂಗ್ ಹೆಂಗಿದೆ ಅಂತ ನೋಡಿ. ಜಸ್ಟ್ ಎಲ್ಲ ಮೆಟಲ್ ಸ್ಟೀಲ್ ಕೊಟ್ಟಿದ್ದಾರೆ ನೋಡಿ. Side full metal steel, K D M seal ಇದೆ, ಸೈಡಿಗೆ ಕೆ ಡಿ ಎಮ್ ಸೀಲ್ ಇದೆ. ವಿತ್ ಅಡ್ಜಸ್ಟ್ಮೆಂಟ್, ಅಂದರೆ ವೈರ್ನ ನಾವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹಾಕೋಬೋದು. ಸೆಂಟ್ರು ಅಥವಾ ಮಧ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಹಾಕೋಬೋದು. Steel metal with focus L E D, ಹಾಗೆ three buttons, power off, volume, power on button ಕೊಟ್ಟಿದ್ದಾರೆ. ಎಲ್ ಇ ಡಿ ಲೈಟ್ ಮಾತ್ರ ಸೂಪರಾಗಿದೆ. ಹಾಗೆ ಮೆಟಲ್ ಸ್ಟಿಕ್ ಮೆಟಲ್ ಸ್ಟಿಕ್ ಇದೆ ಫ್ರೆಂಡ್ಸ್, ಹೆವಿ ಮೆಟಲ್ ಸ್ಟಿಕ್ ಇದು. ಹಾಗೆ ಹೇರ್ ಬಡ್ಸು ತುಂಬ ಚೆನ್ನಾಗಿದೆ. ಹೇರ್ ಬಡ್ಸ್ ನೋಡಿ ಯಾವ ರೇಂಜಿಗಿದೆ ಅಂತ. ಎಲ್ ಶೇಪಲ್ಲಿ ಇಯರ್ಬಡ್ಸು ಇದೆ, ತುಂಬ ಚೆನ್ನಾಗಿದೆ ಹೇರ್ ಬಡ್ಸು. ಮೆಟಲ್ ಸ್ಟಿಕ್ ಮಾತ್ರ ಬೇಗ ಹೋಗಲ್ಲ, ಅದು ಚೆನ್ನಾಗಿದೆ. ಮತ್ತು ಫುಲ್ ಬಾಡಿ ಬಗ್ಗೆ ಹೇಳಬೇಕು ಅಂತಂದರೆ ಫುಲ್ ಮೆಟಲ್ ಸ್ಟಿಕ್ಕು ತುಂಬಾ ಚೆನ್ನಾಗಿದೆ. ವಿತ್ ಇಯರ್ಬಡ್ಸು ಎರಡು ಜೊತೆ, ಅಂದರೆ ಒಂದು ನಾಲ್ಕು ಸೆಟ್ಟು ಇಯರ್ಬಡ್ಸ್ ಕೊಟ್ಟಿದ್ದಾರೆ. With card, K D M card ಕೂಡ ಕೊಟ್ಟಿದ್ದಾರೆ, ವ್ಯಾರಂಟಿ ಕಾರ್ಡು. ಹಾಗೆ ಚಾರ್ಜಿಂಗ್ ಪಾಯಿಂಟ್ ಅಂತೂ ಎ ಒನ್ ಆಗಿದೆ. C pin charger, C pin ಚಾರ್ಜರಲ್ಲೇ charge ಮಾಡ್ಬೋದು.
ಒಟ್ಟಿನಲ್ಲಿ ಈ ಕೆ ಡಿ ಎಮ್ blutooth ಒಂದು ಒಳ್ಳೆ ಕಡಿಮೆ ಬೆಲೆಗೆ, ಕಡಿಮೆ ರೇಟಿಗೆ ಸಿಗುತ್ತೆ ಫ್ರೆಂಡ್ಸ್. ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕರೆ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್.